ಪಾರ್ಲಿಮೆಂಟ್ ಕ್ಷೇತ್ರದ ಚುನಾವಣಾ ಟಿಕೆಟ್ ಅನ್ನು ನೀಡುವ ಬಗ್ಗೆ ಸುಮಾರು ಗೊಂದಲಗಳಾಗ್ತಾ ಇರ್ತಕ್ಕಂಥ ವಿಚಾರ ನಮಗೆಲ್ಲ ಗೊತ್ತೇ ಇದೆ. ಆದರೆ ಒಂದಂತೂ ಈ ಸಂದರ್ಭದಲ್ಲಿ ನಾನು ಬಹಳ ನೊಂದು ಹೇಳಬೇಕಾಗಿದೆ, ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಒಂದು ಉತ್ತಮವಾದ ಅಭ್ಯರ್ಥಿಗೆ ಎಲ್ಲ ಕಾಂಗ್ರೆಸ್ಸಿಗರು ಒಕ್ಕೊರಲಿನಿಂದ ಅವ್ರಿಗೆ ಸಪೋರ್ಟ್ ಮಾಡಿ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸುವಂತ ಗುರುತರ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ನಾವೆಲ್ಲ ಇಷ್ಟೇನೆ, ಕೋಲಾರ ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ಹೈಕಮಾಂಡ್ನಿಂದ ಯಾರದೇ ಅಭ್ಯರ್ಥಿ ಹಾಕಿದ್ರೂ ಸಹ ನಾವೆಲ್ಲರೂ ಒಂದೇ ಮನಸ್ಸಿಂದ ದುಡಿತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ವಿಚಾರದಲ್ಲಿ ಎಲ್ಲರೂ ಹೈಕಮಾಂಡ್ಗೆ ಸಹಕಾರ ಕೊಡಬೇಕು. ಹೈಕಮಾಂಡ್ಗಿಂತ ನಾವ್ಯಾರೂ ದೊಡ್ಡವರಲ್ಲ, ಹಾಗಾಗಿ ರಾಜ್ಯದ ನಾಯಕರಿಗಿಂತ ನಾವ್ಯಾರೂ ದೊಡ್ಡವರಲ್ಲ. ನಮ್ಮದೇ ಒಂದು ವ್ಯವಸ್ಥೆ, ನಮ್ಮದೇ ನಿರ್ಧಾರ ಅನ್ನೋದನ್ನ ಹೈಕಮಾಂಡ್ ಮೇಲಾಗ್ಲಿ ಮತ್ತು ರಾಜ್ಯದ ನಾಯಕರ ಮೇಲೆ ಹೇಳ್ತಕ್ಕಂಥದ್ದು ಒಳ್ಳೇದಲ್ಲ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಒಂದು ಟಿಕೆಟ್ ಅನ್ನ ಹೈಕಮಾಂಡ್ ನಿರ್ಧಾರ ಮೇಲೆ ಕೊಟ್ಟಿದೆ. ಎಲ್ಲರೂ ಉಳಿದ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಒಪ್ಕೊಂಡಿದ್ದಾರೆ, ಪಕ್ಷಕ್ಕಾಗಿ ದುಡಿತಾ ಇದ್ದಾರೆ. ಈಗಲೂ ಸಹ ನಾವು ಹೇಳ್ತಿರ್ತಕ್ಕಂಥದ್ದು ಇಷ್ಟೇನೆ, ನಾನು ಜಿಲ್ಲಾ ವಕ್ತಾರನಾಗಿ ಹೇಳ್ತಾ ಇದ್ದೇನೆ, ಈ ಹೈಕಮಾಂಡ್ ಏನು ನಿರ್ಣಯ ತೆಗೆದುಕೊಳ್ತದೆ ಆ ನಿರ್ಣಯಕ್ಕೆ ನಾವೆಲ್ಲರೂ ಬದ್ಧ ಅಂತ ಮತ್ತು ಎಲ್ಲರೂ ಸಹ, ಎಲ್ಲ ಸಹೋದರ ಕಾಂಗ್ರೆಸ್ ನಾಯಕರು ಸಹ ಇದಕ್ಕೆ ಬೆಂಬಲ ನೀಡಬೇಕು ಅನ್ನೋ ಸಹ ನಾನು ತಮ್ಮ ಮೂಲಕ ಎಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೇನೆ.